Welcome back to our YouTube channel guys. ಇವತ್ತಿನ ವಿಡಿಯೋದಲ್ಲಿ ನಾನು ಪೊಟ್ಯಾಟೊ ಪಲ್ಯ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ wife ಅಶ್ವಿನಿಗೆ ಇವತ್ತು ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಾನಿವತ್ತು ಕುಕ್ ಮಾಡೋಣ ಅಂತ ಇದ್ದೀನಿ. ಬನ್ನಿ ವಿಡಿಯೋ ನೋಡಿ. ನಾನು ಇವಾಗ ಕಿಚನ್ ಅಲ್ಲಿ ಇದ್ದೀನಿ. ಸ್ಟಾರ್ಟ್ ಮಾಡುವ, ನಾವು cooking ಮಾಡೋದನ್ನು ನೋಡಿ ಹೇಗಾಗ್ತದೆ ಅಂತ ಸ್ಟಾರ್ಟ್ ಮಾಡುವ. ಎರಡು ಪೀಸ್ ಮಾಡಿ ಹಾಕೊಂಡಿದ್ದೀನಿ, ಇದಕ್ಕೆ ಫುಲ್ ಹಾಕೊಂತಾ ಇದ್ದೀನಿ. ಇದು ಆನ್ ಆನಿಯನ್, ರೆಡ್ ಚಿಲ್ಲಿ ಮತ್ತೆ ಗಾರ್ಲಿಕ್, ಜಿಂಜರ್ ಸ್ವಲ್ಪ, ಮತ್ತೆ ಮೆಣಸು. ಇದು ಗಾಂಧಾರಿ ಮೆಣಸು ಮಂಗಳೂರಲ್ಲಿ ಸಿಗುತ್ತೆ. ನಾವು ಮಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಗಾಂಧಾರಿ ಮೆಣಸು ಯೂಸ್ ಮಾಡ್ತೇವೆ, ಒಳ್ಳೆ ಖಾರ ಇರ್ತದೆ. ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ತಂದಿರುವಂತಹ ಫ್ರೆಶ್ ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆ, ನಾವು ಮನೆಯಲ್ಲಿ ಮಾಡಿದ ಮನೆಯಲ್ಲಿ ಬೆಳೆದಂತ ತೆಂಗಿನಕಾಯಿಯಿಂದ ನಾವು ಗಾಣಕ್ಕೆ ಕೊಟ್ಟು ತಗೊಂಡ್ ಬಂದಂತ ಫುಲ್ ಪ್ಯೂರ್ ತೆಂಗಿನ ಎಣ್ಣೆ. ನಾವು ಮಂಗಳೂರಲ್ಲಿ ಜಾಸ್ತಿ ಯಾರು palm oil or sun pure oil ಅದು ಯೂಸ್ ಮಾಡಲ್ಲ, ಕಮ್ಮಿ. ಸೊ ಎಲ್ಲ ಎಲ್ಲ ಫುಡ್ಗೂ ತೆಂಗಿನ ಎಣ್ಣೆ ಯೂಸ್ ಮಾಡ್ತೇವೆ. ಸೊ ಅದಕ್ಕೆ ನಾವು ಮಂಗಳೂರು ಸೈಡ್ ಸೈಡಲ್ಲಿ ಆ ಫುಡ್ಗೆ ಟೇಸ್ಟ್ ಬೇರೆನೇ ಇರುತ್ತೆ. ಸೊ ನಮ್ಮ ಫುಡ್ ಸ್ಟೈಲ್ಗೆ ತೆಂಗಿನ ಎಣ್ಣೆನೇ ಬೆಟರ್. ಅಂದ್ರೆ ಆ ಟೇಸ್ಟ್ ಬರ್ಬೇಕಂತಂದ್ರೆ ನಾವು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು. ಸೊ ಬೇರೆ ಎಣ್ಣೆ ಅಷ್ಟು ಬೇರೆ ಎಣ್ಣೆ ಅಷ್ಟು ಯೂಸ್ ಮಾಡಿ ನಮ್ಗೆ ಅಭ್ಯಾಸ ಇರಲ್ಲ. ಸೊ ಅದಕ್ಕೆ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ಒಳ್ಳೇದು, ಯಾಕಂದ್ರೆ ಇದು ಪ್ಯೂರ್ ಆಗಿರೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೇದು. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ,
ಹೊಟ್ಟೆಗೆಲ್ಲ ಬಲ್ಲಿಗೆ.
ಉದ್ದಿನ ಬೇಳೆ ಹಾಕ್ತಿದ್ದೀನಿ. ಇದು ನನ್ನ ಫೇವ್ರೇಟ್, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಉದ್ದಿನ ಬೇಳೆ. ಅದಾದ್ಮೇಲೆ ಬೆಳ್ಳುಳ್ಳಿ ಶುಂಠಿ ಹಾಕ್ತಾ ಇದ್ದೇನೆ, ಮತ್ತೆ ರೆಡ್ ಚಿಲ್ಲೀಸ್, ಮತ್ತೆ ಸ್ವಲ್ಪ ನೀರುಳ್ಳಿ.
ಕೈ ಸುಟ್ಟೋಯ್ತು.
ಆನಿಯನ್ ಸ್ವಲ್ಪ ಫ್ರೈ ಆಗೋ ತರ, ಬ್ರೌನಿಶ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದ್ಮೇಲೆ ಪೊಟ್ಯಾಟೊ ಇರೋದನ್ನ ಹಾಕ್ಬೇಕು, ಪೊಟ್ಯಾಟೊ ಪೀಸ್ ಮಾಡಿರೋದನ್ನ ಹಾಕ್ಬೇಕು.
ಬೆಚ್ಚ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಬಿಸಿ ಕಾಣಿಸ್ತು. ಫುಲ್ ಬೇರೆ ಫುಲ್ ಬೇಯಿಸೋಗ್ತಾ ಇದೆ. ಆಯಿಲ್ ಇದಾದ್ರೆ ಜಾಸ್ತಿ ಬಿಸಿ ಬಿಸಿ ಇರುತ್ತೆ. ಖಾರ ಇದೆ. ಸೊ ಆ ಮೆಣಸು ಸ್ವಲ್ಪ ಬೆಂದಾಗ ಫುಲ್ ಖಾರ ಆಗ್ತದೆ. ಸೊ ಸ್ವಲ್ಪ ಗಂಟ್ಲು ಬರುತ್ತಲ್ಲ, ಸೊ ಖಾರ ಕೆಮ್ಮು ಬರುತ್ತೆ. It's not easy to stand in front of ದಿಕ್ಕಿಲ್. ಒಲೆ ಮುಂದೆ ನಿಂತ್ಕೊಳ್ಳೋದಷ್ಟು ಈಸಿ ಅಲ್ಲ. ಸೊ ಕುಕ್ ಮಾಡೋದಂತೂ ಈಸಿ ಅಲ್ಲ. ಅಂಡ್ ನಾನು ಸಣ್ಣ ವಯಸ್ಸಿಂದ ಅಮ್ಮನಿಗೆ ಹೆಲ್ಪ್ ಮಾಡೋದ್ರಿಂದ ನಂಗೆ ಸ್ವಲ್ಪ ಇದು ಸ್ವಲ್ಪ ಏನೋ ಅನಿಸ್ತಾ ಇಲ್ಲ. ಸೊ ಕೆಲಸ ಮಾಡ್ಬೋದು ಅಂತ ಅನಿಸ್ತಾ ಇದೆ, ಕುಕ್ ಮಾಡೋದು ಕಷ್ಟ ಅಲ್ಲ ಅಂತ ಅನಿಸ್ತಾ ಇದೆ. ಬಟ್ ಒಂಥರ ಕುಕ್ ಮಾಡೋದು ಸ್ವಲ್ಪ ಕಲಿತ್ರೆ it's A ಅದು ಫೇವ್ರೇಟ್ ಆಗ್ ಅದೊಂದು ಫೇವ್ರೇಟ್ ಹಾಬಿನೂ ಆಗ್ಬೋದು cooking. ಸೊ ನಂಗೂ ಒಂಥರ ಕುಕ್ ಮಾಡೋದೊಂದು ಇಂಟ್ರೆಸ್ಟ್, ಬಟ್ ಕೆಲಸದಿಂದ ಬಂದು ಎಲ್ಲ ಮಾಡಕ್ ಆಗಲ್ಲ, ಕಷ್ಟ ಆಗುತ್ತೆ. ಸೊ ಸ್ಯಾಟರ್ಡೆ ವೀಕೆಂಡ್ಸ್ ಅಲ್ಲಿ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ನಾನು ಮಾಡ್ತೇನೆ. ಅಂಡ್ wife ಅಸಿಸ್ಟ್ ಮಾಡ್ತಾರೆ. ಬಟ್ ಇವತ್ತು ಹುಷಾರಿಲ್ಲದಿರೋ ಕಾರಣ ಸ್ವಲ್ಪ ನಾನ್ ಮಾಡ ನಾನ್ ಮಾಡ್ಬೇಕಾಗ್ತದೆ. ಇವಾಗ ವೀಕ್ ಡೇಸ್ ಆದ್ರೆ ನಾನ್ ಮಾಡ್ಬೇಕಾಗ್ತದೆ. ಯಾರು ಈ ವಿಡಿಯೋ ತೋರಿಸಿ ನೋಡು ಅವನ ಕೆಲಸ ಅವನು ಕುಕ್ ಮಾಡ್ತಾ ಇದ್ದಾನೆ, ನೀನು ಮಾಡು ಅಂತ ಯಾರು ಹೇಳ್ಬೇಡಿ ಇನ್ನ. ಆಮೇಲೆ ನಂಗೆ ನಂಗೆ ಬಂದು ಬೈಬೋದು. ಇವಾಗ ಸ್ವಲ್ಪ ನೀರ್ ಹಾಕ್ತಾ ಇದ್ದೀನಿ. ಅದು ಬೇಯ್ಬೇಕು ಅಂದ್ರೆ ಸ್ವಲ್ಪ ನೀರ್ ಹಾಕ್ಬೇಕು. ನಾನು ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಏನೋ ಪುಡಿ ಉಪ್ಪು ಆದ್ರೆ ಸ್ವಲ್ಪ ಜಾಸ್ತಿ ಆದ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತೆ, ಸ್ವಲ್ಪ ಕಹಿ ಆಗ್ಬಿಡುತ್ತೆ. ಅದಕ್ಕೆ ಕಲ್ಲುಪ್ಪು ಹಾಕ್ತಾ ಇದ್ದೀನಿ ಸ್ವಲ್ಪ. ಚೂರು ಗರಂ ಮಸಾಲೆ ಹಾಕ್ತಾ ಇದ್ದೀನಿ ಟೇಸ್ಟ್ಗೋಸ್ಕರ. ಸೊ ಸ್ವಲ್ಪ ಗರಂ ಮಸಾಲೆ ಹಾಕಿದ್ರೆ ಚೆನ್ನಾಗಿ ಬರ್ತದೆ, ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತಾ ಇದ್ದೀನಿ.
ಆಯ್ತು, ಆಲ್ಮೋಸ್ಟ್ ಆಯ್ತು. ಸ್ವಲ್ಪ ಬೇಯಬೇಕು, ಅದಾದ್ಮೇಲೆ ಫಿನಿಶ್ ಅಷ್ಟೇ. ಇನ್ನೊಂದು ಬಾಕಿ ಇದೆ, ತೆಂಗಿನ ತುರಿ ಹಾಕ್ಬೇಕು ಲಾಸ್ಟಿಗೆ. ಸೊ ಅವಾಗ ಅದು ಆಲ್ಮೋಸ್ಟ್ ಮಂಗಳೂರಲ್ಲಿ ತೆಂಗಿನ ತುರಿ, ಇದು ಪಲ್ಯಕ್ಕೆ ತೆಂಗಿನ ತುರಿ ಹಾಕೋದು ಮ್ಯಾಂಡೇಟರಿ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ತೆಂಗಿನ ತುರಿ ಹಾಕ್ತಾರೆ ಪಲ್ಯಕ್ಕೆ. ಸೊ ಅದಕ್ಕೆ ತೆಂಗಿನ ತುರಿ ರೆಡಿ ಇರೋದಿದೆ ಇದೆಯಾ ಅಂತ ನೋಡ್ಬೇಕು. ಇದ್ರೆ ಅದನ್ನ ಹಾಕ್ತೀನಿ ಲಾಸ್ಟ್ಗೆ. ಸ್ವಲ್ಪ ಬೇಯ್ ಬೆಂದಾದ್ಮೇಲೆ ಸ್ವಲ್ಪ ಈ ವಾಟರ್ ಎಲ್ಲ ಹೋದ್ಮೇಲೆ ಹಾಕ್ಬೇಕು. ಸ್ವಲ್ಪ ಬೇಯ್ತಾ ಇದೆ. ಇದಾದ್ಮೇಲೆ ಸ್ವಲ್ಪ ಡ್ರೈ ಕಾಯಿ ತುರಿಯುವಂಥದ್ದು ನಮ್ಮ ಮಂಗಳೂರಲ್ಲಿ ಯೂಸ್ ಮಾಡ್ತೇವೆ. ಈ ತರ ಮನೆ ಬಂದು ಫುಲ್ ಇದಿರುತ್ತೆ. ಸೊ ಈ ತರ ಮನೆ ಇರುತ್ತೆ. ಸೊ ಅದ್ರಲ್ಲಿ ಯೂಸ್ ಮಾಡ್ಕೊಂಡು ನಾವು ತೆಂಗಿನಕಾಯಿ ತುರಿತೀವಿ. ಇಲ್ಲಿ ಬೇರೆ ತರ ಡಿಸೈನ್ ಅಲ್ಲಿ ಬರುತ್ತೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಿಂದ ನಾವು ತೆಂಗಿನಕಾಯಿ ತುರಿಯೋದ್ರಿಂದ ಸ್ವಲ್ಪ ಪ್ರೊಫೆಷನಲ್ ಆಗಿದೀವಿ. ಸೊ ಅದೇ ರಪ್ಪ ಅಂತ ಬರುತ್ತೆ. ತೆಂಗಿನಕಾಯಿ ತುರಿಯೋದ್ರಲ್ಲಿ ಸ್ವಲ್ಪ ಪ್ರೊಫೆಷನಲ್. ಈ ಫಂಕ್ಷನ್ಸ್ಗೆಲ್ಲ ಹೋದಾಗ ನಾವೇ ಅಡಿಗೆ ಅವ್ರಿಗೆಲ್ಲ ನಾವೇ ತುರ್ಕೊಂಡು ಇದು ತೆಂಗಿನಕಾಯಿ ತುರಿದು ಕೊಡೋದ್ರಿಂದ ಸ್ವಲ್ಪ ಅಭ್ಯಾಸ ಆಗೋಗಿದೆ. ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ ಇವಾಗ.
ಇಲ್ಲ, ತುಂಬಾ ಬಿಸಿ ಇರುತ್ತೆ.
ಆಕ್ಚುಲಿ ಇದು ಈ ವೇಸಲ್ಲೂ ತುಂಬಾ ಬಿಸಿ ಆಗುತ್ತೆ, ಜಾಗ್ರತೆಯಿಂದ ಇಟ್ಕೊಬೇಕಾಗುತ್ತೆ. ನಾನ್ ಸ್ಟಿಕ್ ಅಲ್ಲಿ ಆದ್ರೆ ಹ್ಯಾಂಡಲ್ಸ್ ಬರುತ್ತೆ, ಬಟ್ ಇದರಲ್ಲಿ ಹ್ಯಾಂಡಲ್ಸ್ ಆಲ್ಮೋಸ್ಟ್ ಆಯ್ತು.
ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಒಂದ್ ನಿಮಿಷ. ಔಚ್. ಹ್ಮ್ ನೈಸ್. ಹಾ, ನಿದ್ದೆ ಬರ್ತಿದೆ, ಇನ್ನು ಅಡಿಗೆ ಆಗಿಲ್ಲ.
ಇದಾಗಿದೆ. ಅದು ಹೇಗೆ ಅಂದ್ರೆ ಇವರು ಕಡ್ಲೆಕಾಯಿ ಬಿಸಿ ಮಾಡಿ ಈ ಪ್ಲಾಸ್ಟಿಕ್ ಇದಕ್ಕೆ ಅದಕ್ಕೆ ಕಡ್ಲೆಕಾಯಿ ಅಚ್ಚಿ ಬಂದಿದೆ.
Mistakes happens.
ಅದಕ್ಕೆ ಹುಳಿಯನ್ನು ಹಾಕಿ ಹುಳಿಯನ್ನು ಹಾಕಿ ಫುಲ್ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿ ಇಲ್ಲಿ ಹುಳಿ ಇದು ಬರುತ್ತೆ, ಅದನ್ನು ಸ್ವಲ್ಪ ಹಾಕೋದು. I am tired. It's not easy to stand in front of ಅಂತ ದಿಕ್ ಒಲೆ ಒಲೆ ಮುಂದೆ ನಿಲ್ಲೋದು ಅಷ್ಟು ಈಸಿ ಅಲ್ಲ, ಈಸಿ ಅಲ್ಲ.
ಸುಲಭ ಅಲ್ಲ.
So we have to we have to we have to respect all womens who stand in front of, not only standing, they are cooking.
Appreciate all well womens.
Uh, with a uh, housewife ಆಗಿರ್ಬೋದು, ಕೆಲಸ ಮಾಡ್ಕೊಂಡು ಇಲ್ಲಿ ಕುಕ್ ಮಾಡ್ತಿರೋದಾಗಿರ್ಬೋದು, it's not an easy task.
ನಾನು ದಿನ ಹೆಲ್ಪ್ ಮಾಡಲ್ಲ, ವೀಕೆಂಡ್ಸ್ ಅಲ್ಲಿ ಮಾತ್ರ ಹೆಲ್ಪ್ ಮಾಡ್ತೇನೆ. ಸೊ ಹುಳಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಫುಡ್ ಉಪ್ಪು ಹುಳಿ ಖಾರ ಇದ್ರೇನೆ ಚಂದ ಇರ್ತದೆ. ಈ ಹೇಗಾಗಿರುತ್ತೆ ನೋಡೋಣ ಆಮೇಲೆ.
ಮಸ್ತ್ ಸ್ಮ್ಯಾಶ್ ಮನ್ಪೊಡು.
ಸ್ವಲ್ಪ ಇವಾಗ ತೆಂಗಿನಕಾಯಿ ತುರ್ದಿಟ್ಟಿರೋದನ್ನ ಹಾಕೋಣ. ಇದು ಇದೆಲ್ಲ ಬೇಡ, ಸ್ವಲ್ಪ ಹಾಕೊಳ್ಳೋದು, ಸ್ವಲ್ಪ ಹಾಕೋಣ.
ಸ್ವಲ್ಪ ಸಾಕು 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 ಸಾಕು. ಜಾಸ್ತಿ ಹಾಕಿದ್ರೆ ಆ, ಖಾರ ಎಲ್ಲ ಹೋಗ್ಬಿಡುತ್ತೆ, ಸ್ವೀಟ್ ಆಗುತ್ತೆ.
ಸ್ವೀಟ್ ಆಗ್ಬಿಡುತ್ತೆ, ಜಾಸ್ತಿ ಹಾಕಿದ್ರೆ ಸ್ವೀಟ್ ಆಗ್ಬಿಡುತ್ತೆ. ಅದಕ್ಕೆ ಫುಲ್ ಹಾಕೊಂತೀವಿ. ಇವತ್ತು wife ಹುಷಾರಿಲ್ದಿರೋ ಕಾರಣ ಸ್ವಲ್ಪ ನಂಗೆ ಗೊತ್ತಿರೋಷ್ಟು ಮಾಡಿದೀನಿ. ಹೇಗಾಗಿರುತ್ತೆ ಅಂತ ನೋಡೋಣ, ನಾವೇ ತಿಂದು ನೋಡ್ಬೇಕು.
ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ, ಗೊತ್ತಿಲ್ಲ.
ಅಂಡ್ ಇದು ಪೊಟ್ಯಾಟೊ ಪಲ್ಯದಲ್ಲಿ ಮಾತ್ರ ಸ್ವಲ್ಪ ನನ್ನ ಫೇವ್ರೇಟ್ ಕೂಡ, ಅದಕ್ಕೆ ನಾನು ಇದು ಮಾಡ್ತಾ ಇದ್ದೆ. ಅಂಡ್ ಟೇಸ್ಟ್ ಇರುತ್ತೆ. ನಿಮ್ಮ ಕೈ ಹಿಡಿ, ಕೈಯನ್ನು ಹಿಡಿಯಿರಿ.
ಅದು ಸ್ವಲ್ಪ ಊದಿ ಇದ್ಯಾ? ಬಿಸಿ ಇದೆಯಾ? ಮೆಲ್ಲ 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 ಬಿಸಿ ಇದೆ.
ಹ್ಮ್ ಅಡಿಪೊಡಿ
ನಂಗೊಂದ್ ಪೀಸ್.
ಅಂಡ್
ಊದಿ ಊದಿ. ಉಫ್, ಜಾಸ್ತಿ ಊದಿ ನಂಗೆ. ಹ್ಮ್ ಹ್ಮ್ ನೈಸ್. I think ಅದು ಹುಳಿ ಹಾಕಿದ್ಮೇಲೆ ತುಂಬಾ ಟೇಸ್ಟ್ ಚೆನ್ನಾಗಿ ಬಂತು ಅನ್ಸುತ್ತೆ.
ಹುಲಿ
ಹುಳಿ
ಹುಳಿ ಹ್ಮ್ ಹುಲಿ ಹುಲಿ ಕಾಡಲ್ಲಿ ಇರೋದು.
ಹುಳಿ ಅದೇ.
ಅಂಡ್ ಆಯ್ತೆಲ್ಲ ಕುಕ್ ಮಾಡಿ ಇವಾಗ ಆಫ್ ಮಾಡ್ತಾ ಇದ್ದೀನಿ.
ಆಫ್ ಯಾವ ಸೈಡ್ ಅಂತ ಗೊತ್ತಿಲ್ಲ, ಅಡ್ಗೆ ಮಾಡ್ತಾರಂತೆ. ಯಪ್ಪ ದೇವ್ರಿ.
ರೆಡಿ ಆಗಿದೆ, ಗ್ಯಾಸ್ ಹೋಗಿದೆ ಆಲ್ರೆಡಿ. ಸೊ ಓಪನ್ ಮಾಡ್ಬೇಕು ಇವಾಗ. ಇವಾಗ ಸ್ವಲ್ಪ ಇದನ್ನ ಸೋಸಿಡಬೇಕು, ಸೋಸ್ಬೇಕು. ಲೆಮನ್ ಪುಡಿಗೆ
ಬಂಜಿ ಬಟ್ಟಲ್ ತಾಗುಂಡು. ಏನ್ ಅವಸ್ಥೆ. ಪ್ರಿನ್ಸೆಸ್ ಟ್ರೀಟ್ಮೆಂಟ್ ಇನ್ನು ಒಂದು ದಿನ ಮಾತ್ರ.
ಬಾರಿ ಖುಷಿ ಆಯ್ತು ನಮ್ಗೆ. ಲಿಮಿಟೆಡ್ ಆಫರ್ ಅಲ್ಲ, Limited offer.
ಇವತ್ತು ಇವ ಇವತ್ತೊಂದು ದಿನ ಮಾತ್ರ.
ನಂಗಷ್ಟು ಊಟ ಬೇಡ, ನಂಗೆ ಆ ಸೈಡ್ ಬಟ್ಟಲ್.
ಮುಂದೆ ಬಟ್ಟಲ್ಲಿ ಇರುತ್ತೆ.
Yeah yeah that's what
ಇವತ್ತು ಮಾತ್ರ limited offer.
princess treatment. ಯಾವತ್ತು ಹೀಗೆ ಬಂದು ಕಿಚನ್ ಅಲ್ಲಿ ಹೆಲ್ಪ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಸಾಕು ಸಾಕು ಸಾಕು.
ಆದ್ರೆ ದಿನ ಹೆಲ್ಪ್ ಮಾಡಿದ್ರೆ ಇವರಿಗೆ ಸಸಾರ ಆಗುತ್ತೆ. ಸೊ ದಿನ ಹೆಲ್ಪ್ ಮಾಡಬಾರ್ದು.
ಹೌದಪ್ಪ,
ಅದಕ್ಕೆ
ಎಲ್ಲ ಖಾಲಿ ಮಾಡ್ಬೇಡಿ.
ಅದಕ್ಕೆ ಯಾವಾಗಾದ್ರೂ ಮಾಡಿದ್ರೆ ಅದಕ್ಕೊಂದು ಯಾವಾಗಾದ್ರೂ
ಯಾವಾಗಾದ್ರೂ ಪೊಟೆಟೊ ಪಲ್ಯನೇ ಮಾಡ್ಬೇಕಂತೇನಿಲ್ಲ, ಬೇರೆ ಬೇರೆ ಡಿಶ್ ಟ್ರೈ ಮಾಡ್ಬೋದು. ಯಾವತ್ ಯಾ
ಯಾವಾಗ ಯಾವಾಗ್ಲಾದ್ರೂ ಒಮ್ಮೆ ಹೆಲ್ಪ್ ಮಾಡಿದ್ರೆ ಆ
ಏ ಸಾಕು ಸಾಕು ದೇವ್ರೆ, ಯಾರಿಷ್ಟು ಪಲ್ಯ ಹಾಕೊಳ್ತಾರೆ ಊಟಕ್ಕೆ?
ಅದಕ್ಕೊಂದು ಸ್ವಲ್ಪ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಅದಕ್ಕೆ. It's my favourite, that's why I put more potato palya.
Come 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 soon.
And ಅದಕ್ಕೆ ಬೇರೆ ಅದಕ್ಕೆ ಬೆಳ್ಳುಳ್ಳಿ ಸಹ ಜಾಸ್ತಿ ಹಾಕಿದ್ದೇನೆ, ಗ್ಯಾಸ್ಟ್ರಿಕ್ ಆಗ್ಬಾರ್ದು ಅಂತ.
Hmm hmm come come let's have.
ಇವತ್ತಿನ ಸ್ಪೆಷಲ್ ಇಷ್ಟೇ, ಪಲ್ಯ ಮತ್ತು ಊಟ. ಹ್ಮ್ ಹೇಗಾಗಿದೆ?
ನೈಸ್, ಚೆನ್ನಾಗಿದೆ.
ಹ್ಮ್
ಇದ್ರ ಖಾರ ಯಾವಾಗ ಅಂದ್ರೆ ಡೈಲಿ ಹಾಕೋದ್ಕಿಂತ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ it's nice, ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗಿದೆ. ಉಪ್ಪು ಹುಳಿ ಖಾರ ಎಲ್ಲ ಓಕೆ, ಬಟ್ ಖಾರ ಯೂಶಲಿ ಅವ್ರ ಅಡಿಗೆ ಖಾರ ಇರುತ್ತೆ, ಆ ಖಾರ ಇಲ್ಲ ಇವತ್ತು.
ಹಬ್ಬ ಯಾ ಪುಣ್ಯ ಚೆನ್ನಾಗಿದೆ ಅಂತ ಬಂತು. It's pass. ಇವತ್ತಿಗೆ ಇವತ್ತಿ ಫುಡ್ ನಾನು ಅಡಿಗೆ ಮಾಡಿದ್ದಕ್ಕೆ ಒಂದು ಒಳ್ಳೆ ಸಾರ್ಥಕ ಆಯ್ತು.
ಸಾರ್ಥಕ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಮಾಡ್ಲಿಕ್ಕೆ ಖುಷಿ ಆಗ್ತದೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ. ಹೀಗೆ ನಮ್ಮ ಮುಂದಿನ ವಿಡಿಯೋ ಸಹ ನೋಡ್ತಾ ಇರಿ. ಇವತ್ತಿನ ಬ್ಲಾಗ್ ಎಂಡ್ ಮಾಡುವ. ಆ, ಗಂಟೆ ಹತ್ತಾಯ್ತು. ಸೊ ಇನ್ನು ಊಟ ಮಾಡಬೇಕು. ಬಾಯ್, ಇನ್ನು ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.